Hi guys, welcome back to SHRI IN KANNADA YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಆ, ಇವತ್ತು ನಾನು ನಿಮಗೊಂದು ಇದು ಕಾರ್ಡನ್ನು ತೋರಿಸಲಿಕ್ಕಿದ್ದೇವೆ. ಇದು ಏನು ಕಾರ್ಡ್ ಅಂತ ಹೇಳಿದರೆ, ಗೂಗಲ್ ಆ್ಯಡ್ಸೆನ್ಸ್ನವರಿಂದ ಗೂಗಲ್ ಕಂಪನಿಯವರು ಕಳಿಸಿದ್ದು. ಎಂತಕ್ಕಂತ ಹೇಳಿದರೆ, ನಿಮ್ಮದು ಯೂಟ್ಯೂಬ್ ಚಾನಲ್ ಮೀನ್ ಇದ್ದರೆ ಅಥವಾ ಯಾವುದಾದ್ರು ಗೂಗಲ್ ಪ್ಲ್ಯಾಟ್ಫಾರ್ಮಲ್ಲಿ ನೀವು ವರ್ಕ್ ಮಾಡ್ತಿದ್ರೆ, ನಿಮ್ಮ ಚಾನಲ್ ಮಾನಿಟೈಸ್ ಆಗಬೇಕಂದ್ರೆ ಅಥವಾ ಮಾನಿಟೈಸ್ ಆಗಿದ್ದರೆ ನಿಮಗೆ ಇನ್ ಇನ್ಕಮ್ ಬರಬೇಕಂತ ಹೇಳಿದರೆ ಈ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಮೇಯ್ನ್. ಇದು ನಮಗೆ ಇವತ್ತು ಬಂದಿದೆ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬಂದು ಸುಮಾರು ಒಂದು ಎರಡು ತಿಂಗಳಾಯಿತು. ನಾವು ಇವತ್ತು ರಿವ್ಯೂ ಕೊಡ್ತಾ ಇದ್ದೇವೆ. ಇವತ್ತು ನಿಮ್ಮದು ಯೂಟ್ಯೂಬ್ ಚಾನಲ್ ಇದ್ದರೆ ನಿಮಗೆ ಗೊತ್ತಿರ್ತದೆ. ಯೂಟ್ಯೂಬ್ ಚಾನಲ್ ಅಂದರೆ ನಿಮ್ಮದು ಒಂದು ಸಾವಿರ subscriber, four thousand watch hour ಆದಮೇಲೆ ನಿಮ್ಮದು ಚಾನಲ್ ಮಾನಿಟೈಸ್ ಆಗ್ತಾ ಬರ್ತದೆ. ನೀವು ಮಾನಿಟೈಸ್ ಆದರೂ ಕೂಡ ಈ ಪಿನ್ ಬರದೇ ಇದ್ದರೆ ನಿಮಗೆ ನೀವು ಅರ್ನ್ ಮಾಡಿದಂಥ ಡಾಲರ್ ನಿಮ್ಮ ಅಕೌಂಟ್ಗೆ ಬರೋದಿಲ್ಲ. ಆ, ಈ ಕಾರ್ಡ್ ಬಂದರೆ ಮಾತ್ರ ನಿಮಗೆ ಆ್ಯಡ್ಸೆನ್ಸಿಂದ ಹಣ ಬರ್ತದೆ. ಈ ಕಾರ್ಡನ್ನು ನೀವು ನೋಡ್ಬೋದು. ಇದು ಕಾರ್ಡ್ ಒಂದು ಫೋರ್ ಮಂತ್ ವ್ಯಾಲ್ಯೂ ಇರ್ತದೆ ಈ ಪಿನ್. ನಂತರ ಇನ್ನೊಮ್ಮೆ ನೀವು ರಿಕ್ವೆಸ್ಟ್ ಹಾಕಬೇಕಾಗ್ತದೆ ಇನ್ನೊಮ್ಮೆ ಕಾರ್ಡ್ ಬೇಕಾದರೆ. ಇದರ ಒಳಗೆ ನೋಡ್ಬೋದು, ಇಲ್ಲಿ ಪಿನ್ ಇರ್ತದೆ. ಇಲ್ಲಿ ನೋಡ್ಬೋದು, ಈ ಕಡೆಯಿಂದ ಇಲ್ಲಿ ಪಿನ್ ಇದೆ. ಇದನ್ನು ನಾವು <clears throat> AdSense ಅಕೌಂಟಲ್ಲಿ ಹಾಕಬೇಕು. ಆದಮೇಲೆ ನಿಮ್ಮದು ಅಕೌಂಟ್ ವೆರಿಫೈ ಆಗ್ತದೆ, ನಿಮ್ಮ ಅಡ್ ಅಡ್ರೆಸ್ ವೆರಿಫೈ ಆಗ್ತದೆ. ಆದಮೇಲೆ ನಿಮ್ಮದು ಅಕೌಂಟ್ಗೆ ಹಣ ಬರೋದು ಎಲ್ಲ ಇದರಲ್ಲೇ ವೆರಿಫೈ ಆಗಿ ನಂತರ ನಿಮ್ಮದು ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಆದಮೇಲೆ ನೀವು ಹಣವನ್ನು ವಿಡ್ರಾ ಮಾಡ್ಕೊಳ್ಬೋದು. ಇನ್ನು ನಿಮ್ಮ ಚಾನಲನ್ನು ಹೇಗೆ ಮಾನಿಟೈಸ್ ಮಾಡ್ಬ ಮಾಡೋದು, ಹೇಗೆ ಮಾಡಬೇಕಂತ ಐಡಿಯಾ ಬೇಕಿದ್ದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಕಮೆಂಟ್ ಹಾಕಿ, ನಾವು ಹೇಗೆ ಮಾನಿಟೈಸ್ ಮಾಡೋದು ಅಂತೆಲ್ಲ ಹೇಳಿಕೊಡ್ತೇವೆ. Thank you, ಧನ್ಯವಾದಗಳು.